ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಹನ್ನೆರಡನೇ ತರಗತಿಯ ನಂತರ ಓದುತ್ತಿರುವಂತಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಣಕಾಸಿನ ನೆರವನ್ನು ನೀಡುವಂತಹ ಉದ್ದೇಶದಿಂದ ಶ್ರೀ ಕಡೂರು ಸೀತಾರಾಮಯ್ಯ ಟ್ರಸ್ಟ್ ವತಿಯಂತರ ಸ- ಬಡ್ಡಿ ರಹಿತ ಸಾಲ ಸೌಲಭ್ಯಕ್ಕಾಗಿ ಅರ್ಜಿಗಳನ್ನು ಕರೆದಿದ್ದಾರೆ. ಅರ್ಜಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದು ಬಡ್ಡಿ ರಹಿತ ಸಾಲ ಸೌಲಭ್ಯ ಆಗಿರ್ತೈತಿ. ನಿಮ್ಮ ಕೋರ್ಸ್ ಪೂರ್ಣಗೊಂಡ ನಂತರ ನೀವು ಕೇವಲ ಸಾಲವನ್ನ ಮಾತ್ರ ಕಟ್ಟಿದರೆ ಸಾಕು, ಯಾವುದೇ ರೀತಿಯಾದಂತಹ ಬಡ್ಡಿಯನ್ನು ಕಟ್ಟುವಂತಹ ಅವಶ್ಯಕತೆ ಇಲ್ಲ. ಹಾಗಾದರೆ ಅರ್ಹತೆಗಳೇನೇನು, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು, ಬೇಕಾಗುವಂಥ ದಾಖಲಾತಿಗಳು ಏನೇನು ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ನೋಡೋಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಯಾರಿಗಾದರೂ ಓದಿಗೆ ಹಣಕಾಸಿನ ನೆರವು ಬೇಕಾಗಿತ್ತಂದ್ರೆ ದಯವಿಟ್ಟು ಈ ಸಾಲ ಸೌಲಭ್ಯದ ಸದುಪಯೋಗವನ್ನು ಪಡೆದುಕೊಳ್ಬಹುದು. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಕಡೂರು ಸೀತಾರಾಮಯ್ಯ ಪಾರ್ವತಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಂತ್ರ ಬಡ್ಡಿ ರಹಿತ ಸಾಲ ವಿದ್ಯಾರ್ಥಿ ವೇತನ ಅಂತೇಳಿ ಅಗತ್ಯ ಇರುವವರು ಶಿಕ್ಷಣ ಮತ್ತು ಆರೋಗ್ಯವನ್ನ ಬೆಂಬಲಿಸುವ ಮೂಲಕ ಸಮಾನ ಅವಕಾಶಗಳ ಸಮಾಜವನ್ನು ಬೆಳೆಸಲು ಕಡೂರು ಸೀತಾರಾಮ್ ಸೀತಾರಾಮಯ್ಯ ಪಾರ್ವತಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯನ್ನ ವತಿಯಂತ್ರ ಸಾಲ ಸೌಲಭ್ಯಕ್ಕಾಗಿ ಅರ್ಜಿಗಳನ್ನು ಕರೆದಿದ್ದಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ಜಾತಿಗಳಿಗಾಗಲಿ, ಪಂಥಗಳಿಗಾಗಲಿ, ರಾಷ್ಟ್ರೀಯತೆಗಾಗಲಿ, ಧರ್ಮ, ಪ್ರಾದೇಶಿಕ ಮೂಲಗಳಿಗೆ ಅಥವಾ ಲಿಂಗದ ಆಧಾರದ ಮೇಲೆ ತಾರತಮ್ಯ ಇಲ್ಲದೆ ಬಡ್ಡಿ ಮುಕ್ತ ಆರ್ಥಿಕ ಸಹಾಯವನ್ನ ನೀಡ್ತಾ ಇದ್ದಾರೆ. ಅಂದ್ರೆ ಯಾವುದೇ ರೀತಿಯಾದಂಥ ಜಾತಿಗಳಿಗೆ ಮೀಸಲಾಗಿಟ್ಟಿಲ್ಲ, ಧರ್ಮಗಳಿಗಿಲ್ಲ, ಪ್ರಾದೇಶಿಕ ಮೂಲಗಳಿಗಾಗಲಿ ಯಾರಿಗೂ ಕೂಡ ಇದನ್ನ ಮೀಸಲಾಗಿಟ್ಟಿಲ್ಲ. ಪ್ರತಿಯೊಬ್ಬರು ಕೂಡ ಈ ಸಾಲ ಸೌಲಭ್ಯದ ಪ್ರಯೋಜನವನ್ನ ಪಡ್ಕೋಬಹುದಾಗಿರ್ತೈತಿ. ಬೇಕಾಗುವಂಥ ದಾಖಲಾತಿಗಳು ಏನೇನಂದ್ರೆ ವಿದ್ಯಾರ್ಥಿ ವೇತನದ ಅರ್ಜಿ ಫಾರ್ಮ್ ಬೇಕಾಗುತ್ತೆ. ಅರ್ಜಿಯನ್ನ ಯಾವ ರೀತಿಯಾಗಿ ಸಲ್ಲಿಸಬೇಕೆಂಬುದನ್ನು ಕೂಡ ನಾನು ಮುಂದೆ ತಿಳಿಸ್ತೀನಿ. ಅದೇ ರೀತಿಯಾಗಿ ಫೋಟೋ ಬೇಕು, ದಾಖಲಾತಿ ಪು- ಪುರಾವೆ ಬೇಕಾಗುತ್ತೆ, ಶೈಕ್ಷಣಿಕ ದಾಖಲೆಗಳ ವರದಿ ಬೇಕಾಗುತ್ತೆ, ಹಣಕಾಸಿನ ದಾಖಲೆ ಬೇಕಾಗುತ್ತೆ, ಕುಟುಂಬದ ಮಾಹಿತಿ ಬೇಕಾಗುತ್ತೆ, ಗುರುತಿನ ಪುರಾವೆ ಬೇಕಾಗುತ್ತೆ. ನೀವು ಭಾರತೀಯ ನಾಗರಿಕರಾಗಿರ್ಬೇಕು. ಇಲ್ಲಿ ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಎಲ್ಲಾ ವರ್ಗಗಳಿಗೂ ಕೂಡ ಈ ವಿದ್ಯಾರ್ಥಿ ವೇತನವನ್ನ ನೀಡ್ತಾ ಇದ್ದಾರೆ. ಈ ವಿದ್ಯಾರ್ಥಿ ವೇತನವನ್ನ ಪದವಿ ಅಂದ್ರೆ B A, B Com, B S C ಆಗಿರ್ಬೋದು ಮತ್ತು ಡಿಪ್ಲೊಮಾ ಕೋರ್ಸ್ಗಳಾಗಿರ್ಬೋದು, ಇಂಜಿನಿಯರಿಂಗ್, ವೈದ್ಯಕೀಯ ಕೋರ್ಸ್ಗಳಾಗಿರ್ಬೋದು ಮತ್ತು ವೃತ್ತಿಪರ ಕೋರ್ಸ್ಗಳನ್ನು ಓದ್ತಾ ಇರುವಂಥವ್ರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಬಹುದು. ಅರ್ಜಿದಾರರು ಪ್ರಸ್ತುತ ಮಾನ್ಯತೆ ಪಡೆದ ಶಿಕ್ಷಣ ಸಂಸ್ಥೆಯಲ್ಲಿ ಮಾನ್ಯತೆ ಪಡೆದಂತಹ ಅಧ್ಯಯನಕ್ಕಾಗಿ ದಾಖಲಾಗಿರ್ಬೇಕಾಕತಿ. ಅದೇ ರೀತಿಯಾಗಿ ಅರ್ಜಿದಾರರು ತಮ್ಮ ಹಿಂದಿನ ಪರೀಕ್ಷೆಗಳಲ್ಲಿ ಕನಿಷ್ಠ ಪ್ರಥಮ ದರ್ಜೆ ಅಂಕಗಳನ್ನು ಗಳಿಸಿರಬೇಕು. ಪ್ರದರ್ಶಿಸಿದ ಹಣಕಾಸಿನ ಅಗತ್ಯವು ಅಗ್- ಅಂದ್ರೆ ಅಗತ್ಯತೆ ಅರ್ಜಿದಾರ ತಮ್ಮ ಹಣಕಾಸಿನ ಪರಿಸ್ಥಿತಿ ಮತ್ತು ಅಸ್ತಿತ್ವದಲ್ಲಿರುವ ಯಾವುದೇ ಹಣಕಾಸಿನ ನೆರವನ್ನ ಪುರಾವೆಯನ್ನ ಒದಗಿಸಬೇಕಾಗತ್ತೆ. ಅಂದ್ರೆ ಈ ಹ- ನನಗೆ ಹಣಕಾಸಿನ ನೆರವು ಬೇಕಾಗೈತೆ ಅನ್ನೋದಕ್ಕೆ ನೀವು ಇಲ್ಲಿ ಒಂದು ಪುರಾವೆಯನ್ನು ಕೂಡ ಇಲ್ಲಿ ನೀಡಬೇಕಾಗತ್ತೆ. ಇನ್ನ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದು ಅಂತಂದ್ರೆ, ಇದು ಅರ್ಜಿ ಸಲ್ಲಿಸಲು ಅರ್ಜಿಗಳು ಕೂಡ ಪ್ರಾರಂಭ ಆಗಿದಾವೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ ಮೂವತ್ತೊಂದು ಲಾಸ್ಟ್ ಆಗಿರ್ತೈತಿ. ಆದ್ರಿಂದ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಿ ಈ ಸಾಲ ಸೌಲಭ್ಯವನ್ನ ಪಡೆದುಕೊಳ್ಬಹುದು. ಇನ್ನ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಅಂತ ನೋಡೋದಾದ್ರೆ, ಇಲ್ಲಿ ನೋಡ್ಬೋದು, ಅವ್ರದ್ದೇ ಅಧಿಕೃತವಾದಂಥ ವೆಬ್ಸೈಟ್ ಕೂಡ ಐತಿ. ಅವರು ಇಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಅಂದರೆ ಯಾವುದೇ ಜಿಲ್ಲೆಯ ವಿದ್ಯಾರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಯಾವುದೇ ಕೇವಲ ಅಲ್ಲಿ ಬೆಂಗಳೂರು ಅಂತ ಮಾತ್ರ ತೋರಿಸಿದ್ರು, ಆದರೆ ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿಲ್ಲ. ಪ್ರತಿಯೊಂದು ಜಿಲ್ಲೆಯ ವಿದ್ಯಾರ್ಥಿಗಳು ಕೂಡ ಇಲ್ಲಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಬಹುದು. ಇಲ್ಲಿ ನೋಡ್ಬೋದು, ಕೆಳಗೆ ಕೊಟ್ಟಿದ್ದಾರೆ ಅವರು. ಕಲೆ, ವಿಜ್ಞಾನ, ಧರ್ಮ, ಶಾಸ್ತ್ರ, ತತ್ವಶಾಸ್ತ್ರ ಆಗಿರ್ಬೋದು, ಲಲಿತ ಕಲೆಗಳಾಗಿರ್ಬೋದು, ವೃತ್ತಿಗಳಾಗಿರ್ಬೋದು, ಅಂದರೆ ಮೆಡಿಕಲ್, ಇಂಜಿನಿಯರ್, ಕಾನೂನು ಅಂದ್ರೆ ಲಾ ಆಗಿರ್ಬೋದು, ಯಾವುದೇ ಕೋರ್ಸ್ಗಳನ್ನು ಓದ್ತಾ ಇದ್ರು ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇಲ್ಲಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಬಡ್ಡಿ ರಹಿತ ಸಾಲ ಆಗಿರ್ತೈತಿ. ಅಂದ್ರೆ ಹಣಕಾಸಿನ ನೆರವನ್ನ ನೀಡ್ತಾ ಇದ್ದಾರೆ. ನಿಮ್ಮ ಕೋರ್ಸ್ ಪೂರ್ಣಗೊಂಡ ನಂತರ ನೀವು ಇದನ್ನ ಮರಳಿ ಕಟ್ಟಬೇಕಾಗಿರ್ತೈತಿ. ಇನ್ನ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದು ಅಂತ ನೋಡೋದಾದ್ರೆ, ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆಯಲ್ಲ, ಈ ವೆಬ್ಸೈಟ್ ಲಿಂಕ್ ಅನ್ನು ಕೂಡ ಈ ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ್ರಂದ್ರೆ ಈ ರೀತಿಯಾದ ಪೇಜ್ ಓಪನ್ ಆಕತಿ. ಇಲ್ಲಿ ಕ್ಲಿಕ್ ಮಾಡಿ ಅಂತ ಹೇರ್ ಅಂತ ಇರುತ್ತೆ ಇಂಗ್ಲೀಷ್ನಲ್ಲಿ, ಆದ್ರೆ ಅಲ್ಲಿ ಕ್ಲಿಕ್ ಮಾಡ್ಕೊಂಡು ಈ ರೀತಿಯಾದ ಪೇಜ್ ಓಪನ್ ಆಕತಿ. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ, ನೋಡ್ಬೋದು. ಇಲ್ಲಿ ನಿಮ್ಮ first name, middle name, last name, ಅದೇ ರೀತಿ ನೀವು ಮೇಲ್, ಫಿಮೇಲ್, ನಿಮ್ಮ ಹುಟ್ಟಿದ ದಿನಾಂಕ ಆಗಿರ್ಬೋದು ಮತ್ತು ನೀವು ಮದುವೆ ಆಗಿದ್ರೆ, ಮದುವೆ ಆಗದೇ ಇದ್ದಲ್ಲಿ ಅವಿವಾಹಿತ, ವಿವಾಹಿತ, ಮೊಬೈಲ್ ನಂಬರ್ ಆಗಿರ್ಬೋದು, email I D, mobile number, email I ಡಿಯನ್ನು ಕರೆಕ್ಟಾಗಿ ಕೊಡ್ರಿ. ಯಾಕಂದರೆ ನೀವು ಆಯ್ಕೆ ಆದರೆ ನಿಮ್ಮ mobile I D, email I ಡಿಗೆ ಅವರು ಮೊಬೈಲ್ ಸಂಖ್ಯೆ, ಇಮೇಲ್ I ಡಿಗೆ ಮೆಸೇಜನ್ನು ಕಳಿಸ್ತಾರೆ. ನಿಮ್ಮ ರಾಜ್ಯವನ್ನು ಇಲ್ಲಿ ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಅನೇಕ ರಾಜ್ಯಗಳು ಕೂಡ ಅವರು ತೋರಿಸ್ತಾ ಇದ್ದಾರೆ, ನೋಡ್ಬೋದು. ಇಲ್ಲಿ ಕರ್ನಾಟಕವನ್ನು ಆಯ್ಕೆ ಮಾಡ್ಕೊಂಡು ನಿಮ್ಮ ಸಿಟಿಯನ್ನು ಕೂಡ ಇಲ್ಲಿ ಆಯ್ಕೆ ಮಾಡ್ಕೋಬೋದು. ಸ್ವಲ್ಪ ಇಲ್ಲಿ ಇಲ್ಲಿ ಒಂದು ನಿಮಿಷ, ಇಲ್ಲಿ ಸರ್ವರ್ ಸ್ವಲ್ಪ ಬ್ಯುಸಿ ಇರ್ತೈತಿ, ಆದ್ರಂತರ ಸ್ವಲ್ಪ ಸ್ವಲ್ಪ ವೇಟ್ ಮಾಡಿ ಮಾಡಿ ಅಪ್ಲಿಕೇಶನನ್ನು ಹಾಕ್ರಿ. ಇಲ್ಲಿ ನೋಡ್ಬೋದು, ಎಲ್ಲಾರು ಎಲ್ಲ ಸಿಟಿಗಳನ್ನು ಕೂಡ ಅವ್ರು ತೋರಿಸ್ತಾ ಇದೆ. ಯಾವ್ಯಾವ ಸಿ ಎಲ್ಲ ಸಿಟಿಗಳಿವೆ, ನಿಮ್ದು ಯಾವ ಸಿಟಿ ಬರುತ್ತಲ್ಲ ಆ ಸಿಟಿಯನ್ನು ಸೆಲೆಕ್ಟ್ ಮಾಡ್ಕೊರಿ. ಅದೇ ರೀತಿಯಾಗಿ ಪಿನ್ ಕೋಡನ್ನು ಹಾಕ್ರಿ. ಅದೇ ರೀತಿ ಅಡ್ರೆಸ್ಸು, ಪ್ರತಿಯೊಂದು ಮಾಹಿತಿಯನ್ನು ಇಲ್ಲಿ ಫಿಲ್ ಮಾಡಿ ಸಬ್ಮಿಟ್ ಮಾಡಿದರೆ ಸಾಕು. ನಿಮಗೆ ಹದಿನೈದರಿಂದ ಒಂದು ತಿಂಗಳ ಒಳಗಾಗಿ ಅವರು ಮೇಲ್ ಐ ಡಿಗೆ ಅಥವಾ ಮೊಬೈಲ್ ಸಂಖ್ಯೆಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ನಿಮಗೆ ಅವರು ಸಾಲವನ್ನು ಒದಗಿಸಿಕೊಡ್ತಾರೆ. ಏನಾದರೂ ಇದರ ಬಗ್ಗೆ ಸಂದೇಹ ಇದ್ದು ಅಂದ್ರೂ ಕೂಡ ಅವ್ರ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಕೊಟ್ಟಿದ್ದಾರೆ. ಅವ್ರ ಜಿಮೇಲ್ I D ಕೂಡ ಇದೆ. ಅದಕ್ಕೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತೈತಿ. ಇದು ಸಾಲ ಸೌಲಭ್ಯದ ಬಗ್ಗೆ ಒಂದು ಹೊಸ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿರಿ ಮತ್ತು ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.